ಆತ್ಮೀಯರೇ ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಯ ಗಣಿತ ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿದೆ. ನೀವು ಪುಟ ಸಂಖ್ಯೆ 70, ಭಾಗ 1ರ ಪುಟ ಸಂಖ್ಯೆ 70ರ ಪುಟದಲ್ಲಿ ಬರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಪ್ರಶ್ನೆಗಳ ಒಂದು ವಿಡಿಯೋ ವಿಶ್ಲೇಷಣೆ. ಈ ಕೋಷ್ಟಕದಲ್ಲಿ ಕೇವಲ ಒಂದು ಸೂಪರ್ ಸೆಲ್ ಇದೆ, ಅದರ ಅಕ್ಕಪಕ್ಕದ ಎಲ್ಲಾ ಸೆಲ್ಗಳಿಗಿಂತ ದೊಡ್ಡ ಸಂಖ್ಯೆ ಒಂದಿದೆ. ಒಂದು ವೇಳೆ ನೀವು ಯಾವುದಾದರೂ ಒಂದು ಸಂಖ್ಯೆಯ ಎರಡು ಅಂಕಿಗಳನ್ನು ಅದಲು ಬದಲು ಮಾಡಿದರೆ 4 ಸೂಪರ್ ಸೆಲ್ಗಳು ಉಂಟಾಗುತ್ತವೆ. ಯಾವ ಅಂಕಿಗಳನ್ನು ಅದಲು ಬದಲು ಮಾಡಬೇಕೆಂದು ಲೆಕ್ಕಾಚಾರ ಮಾಡಿ ನೋಡಿ. 62,871 ಇದೊಂದು ಮಾತ್ರ ಸೂಪರ್ ಸೆಲ್ ಆಗಿದೆ. ಇದರಲ್ಲಿ ಅವನು ಏನ್ ಹೇಳ್ತಾನೆ, ಯಾವುದಾದರೂ ಒಂದು ಸಂಖ್ಯೆಯ ಎರಡು ಅಂಕಿಗಳನ್ನ ಅದಲು ಬದಲು ಮಾಡಿ ಸೂಪರ್ ಸೆಲ್ ಮಾಡಿ ಅಂತೇಳಿ. ನಾನೇನ್ ಮಾಡಿದೀನಿ, 62,871 ಇತ್ತಲ್ಲ, ತಾವು ಗಮನಿಸಿ, 62,000 ಇಲ್ಲಿ 6 ಇತ್ತು, ಇಲ್ಲಿ 1 ಇತ್ತು, 62,871 ಇತ್ತಲ್ಲ. ನಾನೇನ್ ಮಾಡಿದೆ, ಆ ಒಂದನ್ನು ಇಲ್ಲಿದ್ದದನ್ನು ಒಂದನ್ನು ಇಲ್ಲಿಗೆ ಹಾಕಿದೆ, ಇಲ್ಲಿದ್ದಂತ 6ನ್ನ ಇಲ್ಲಿಗೆ ಹಾಕಿದೆ. ಈಗ ನೋಡಿ ಏನಾಯ್ತು, ಈಗ 45,306, ಇದು ಕೂಡ ಚಿಕ್ಕದು, ಇದು ಕೂಡ ಚಿಕ್ಕದು, ಇದು ಕೂಡ ಚಿಕ್ಕದು, ಹಾಗಾಗಿ ಇದು ಕೂಡ ಸೂಪರ್ ಸೆಲ್ ಆಗುತ್ತೆ. 39,344, ಇದು ಚಿಕ್ಕದು, ಇದು ಚಿಕ್ಕದು, ಇದು ಚಿಕ್ಕದು, ಇದು ಸೂಪರ್ ಸೆಲ್ ಆಗುತ್ತೆ. ಗಮನಿಸ್ತಾ ಇದ್ದೀರಾ? ಸೊ 23,609 ಇದು ಸೂಪರ್ ಸೆಲ್, ಯಾಕಂದ್ರೆ ಇದು ಚಿಕ್ಕದು, ಇದು ಚಿಕ್ಕದು, ಇದು ಚಿಕ್ಕದು. ನೆಕ್ಸ್ಟ್ 50,319, ಇದು ಚಿಕ್ಕದು, ಇದು ಚಿಕ್ಕದು, ಇದು ಕೂಡ ಚಿಕ್ಕದು. ಸೊ ಇದು ಸೂಪರ್ ಸೆಲ್. ಅಂದ್ರೆ ಒಂದು ಸಂಖ್ಯೆಯ ಎರಡು ಅಂಕಿಗಳನ್ನ ಅರ್ಧ ಬದಲು ಮಾಡಿದ್ದಕ್ಕೆ 4 ಸೂಪರ್ ಸೆಲ್ಗಳು ಆದವು. ಎರಡನೇ ಪ್ರಶ್ನೆ, ನೀವು ಹುಟ್ಟಿದ ವರ್ಷ ಎಷ್ಟು ಹಂತಗಳ ನಂತರ ಕಪ್ರೇಕರ್ ಸ್ಥಿರಾಂಕವನ್ನು ತಲುಪುತ್ತದೆ? ನಿಮ್ಮ ಹುಟ್ಟಿದ ವರ್ಷ ಎಷ್ಟು ಹಂತಗಳ ನಂತರ ಕಪ್ರೇಕರ್ ಸ್ಥಿರಾಂಕವನ್ನು ತಲುಪುತ್ತದೆ? ಕಪ್ರೇಕರ್ ಸ್ಥಿರಾಂಕ ಅಂತ ತಮಗೆ ಗೊತ್ತಿದೆ, 6174 ಬರಬೇಕು. ಈಗಿಲ್ಲಿ ಕಪ್ರೇಕರ್ ಸ್ಥಿರಾಂಕವನ್ನು ತಲುಪುವ 4 ಅಂಕಿಗಳ ಸಂಖ್ಯೆಯನ್ನು ಆರಿಸಿ ಅವರಲ್ಲಿ ಕನಿಷ್ಠ 2 ವಿಭಿನ್ನವಾಗಿರಬೇಕು. 2 ವಿಭಿನ್ನವಾಗಿರಬೇಕು ಅಂದ್ರೆ ಅವನೇನ್ ಹೇಳ್ತಾನೆ, ಯಾವ್ದಾದ್ರು ಸಂಖ್ಯೆಯನ್ನು ತೆಗೆದುಕೊಂಡು ನಾವು ಕಪ್ರೇಕರ್ ಸ್ಥಿರಾಂಕವನ್ನ ಮಾಡ್ಬೋದಾ ಅಂದ್ರೆ, ಈಗ ನಾವೇನ್ ಮಾಡ್ತೀವಿ, ಎಲ್ಲದೂ ಕೂಡ ಈ 6666 ಇದು ಕಪ್ರೇಕರ್ ಸ್ಥಿರಾಂಕ ಮಾಡಿ ಅಂದ್ರೆ ಮಾಡ್ಲಿಕ್ಕೆ ಬರೋದಿಲ್ಲ. ಅವನೇನ್ ಹೇಳ್ತಾನೆ, ಕನಿಷ್ಠ 2 ಸಂಖ್ಯೆಗಳು ವಿಭಿನ್ನ, ಎರಡಾರು ಕೂಡ ಬೇರೆ ಬೇರೆ ಆಗಿರ್ಬೇಕು. ಇದೊಂದು 7, ಇದೊಂದು 5 ಆಗಿದ್ರೆ ಬರುತ್ತೆ ಅಂತೇಳಿ. ಅಂಕೆಗಳನ್ನು ಅಂದ್ರೆ ಅಂಕಿಗಳನ್ನು ದೊಡ್ಡದರಿಂದ ಚಿಕ್ಕದಕ್ಕೆ, ಒಂದು ಚಿಕ್ಕದರಿಂದ ದೊಡ್ಡದಕ್ಕೆ ಜೋಡಿಸಿ ಬರೀತೀವಿ. ಇಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ತೆಗೆದುಕೊಂಡಿದ್ದೀವಿ. ಜನ್ಮ ವರ್ಷ 2005 ಆಗಿದ್ದರೆ ಆಗ ಏನ್ ಮಾಡ್ಬೇಕು, ನಾವು ಅದನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಕಿಗಳನ್ನ ಬಳಸಿಕೊಂಡು ದೊಡ್ಡ ಸಂಖ್ಯೆ ಬರ್ಕಂತೀವಿ. 5200 ಆಯ್ತು, ಅದನ್ನ ಬಳಸಿಕೊಂಡು ಚಿಕ್ಕ ಸಂಖ್ಯೆ ಬರ್ಕೊಂಡ್ರೆ 25 ಆಯ್ತು. 5200ರಲ್ಲಿ 25 ಕಳೆದ್ರೆ 5175 ಬರುತ್ತೆ. 5175 ದೊಡ್ಡ ಸಂಖ್ಯೆಗೆ ಬರ್ಕಂತೀವಿ, ಅಂದ್ರೆ 7 5 5 1, 7551. ಇದನ್ನ ಚಿಕ್ಕ ಸಂಖ್ಯೆಗೆ ಬರ್ಕೊಂಡಾಗ 1557. ಆಗ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಕಳಿತೀನಿ, ಕಳೆದಂತ ಒಂದು ಸಂದರ್ಭದಲ್ಲಿ 5944 ಬರುತ್ತೆ.
ಈ 5944 ದೊಡ್ಡ ಸಂಖ್ಯೆಯಾಗಿ ಬರ್ಕೊಂಡಾಗ 9954, ಚಿಕ್ಕ ಸಂಖ್ಯೆ ಬರ್ಕೊಂಡಾಗ ಉಲ್ಟಾ ಬರ್ಕಂತೀನಿ 4599. ಇದರಲ್ಲಿ ಇದನ್ನು ಕಳಿತೀನಿ, 5355 ಬಂತು. ಮತ್ತೆ ಇದನ್ನ ಅತಿ ದೊಡ್ಡ ಸಂಖ್ಯೆ 5553 ಆಯ್ತು, ಚಿಕ್ಕ ಸಂಖ್ಯೆ 3555 ಆಯ್ತು. ಅದ್ರಾಗೆ ಅದನ್ನ ಕಳಿತೀನಿ, ಕಳೆದಾಗ 1998 ಬಂತು. ಈಗ ಅತಿ ದೊಡ್ಡ ಸಂಖ್ಯೆ ಬರ್ಕೊಬೇಕು ಈ ಅಂಕಿಗಳನ್ನು ಬಳಸ್ಕೊಂಡು 9 9 8 1 9981. ಇದನ್ನು ಉಲ್ಟಾ ಬರ್ಕೊಂಡಾಗ 1899 ಚಿಕ್ಕ ಸಂಖ್ಯೆ ಆಗುತ್ತೆ. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಕಳೆದಾಗ 8082 ಬರುತ್ತೆ. ಸೊ ಎಲ್ಲಿಂದ ತನಕ 6174 ಬರೋವರೆಗೂ ನಾವು ಮಾಡ್ಕೊಂತ ಹೋಗ್ತೀವಿ. ಈಗ 8082 ದೊಡ್ಡ ಸಂಖ್ಯೆಗೆ ಬರ್ಕಂತೀನಿ 8820, ಚಿಕ್ಕ ಸಂಖ್ಯೆಗೆ ಬರ್ಕಂತೀನಿ 288. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಕಳೆದಾಗ 8532 ಬರುತ್ತೆ. ಈ 8532 ದೊಡ್ಡ ಸಂಖ್ಯೆಗೆ ಬರ್ಕೊಂಡಾಗ 8532, ಚಿಕ್ಕ ಸಂಖ್ಯೆ 2358. 8532ರಲ್ಲಿ 2352 ಕಳೆದಾಗ 6174 ಬರುತ್ತೆ. ಇದು ಕಪ್ರೇಕರ್ ಸ್ಥಿರಾಂಕ, ಕಪ್ರೇಕರ್ ಕಾನ್ಸ್ಟೆಂಟ್ ಅಂತೇಳಿ ಕರಿತೀವಿ. ಹೀಗಾಗಿ 2005ರ ಹುಟ್ಟಿದ ವರ್ಷ 7 ಹಂತಗಳ ನಂತರ ಕಪ್ರೇಕರ್ ಸ್ಥಿರಾಂಕವನ್ನು ತಲುಪುತ್ತೆ ಅಂತೇಳಿ. ಎಷ್ಟು ಸಾರಿ ಮಾಡಿದಾಗ ಈ ರೀತಿ ಕಳೆದಾಗ ನಿಮಗೆ 6174 ಬಂತು ಅಂತ. ನೋಡಿ, ಮೂರನೇ ಪ್ರಶ್ನೆ ಏನಿದೆ, ನಾವು 35,000 ಮತ್ತು 75,000ಗಳ ನಡುವಿನ ಕೇವಲ ಬೆಸ ಸಂಖ್ಯೆಗಳನ್ನು ಹೊಂದಿರುವ 5 ಅಂಕಿಗಳ ಸಂಖ್ಯೆಗಳ ಗುಂಪುಗಳಾಗಿದ್ದೇವೆ. ನಮ್ಮ ಗುಂಪಿನಲ್ಲಿರುವ ಅತಿ ದೊಡ್ಡ ಸಂಖ್ಯೆ ಯಾವುದು? ನಮ್ಮ ಗುಂಪಿನಲ್ಲಿರುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ನಮ್ಮಲ್ಲಿ 50,000ಕ್ಕೆ ಹತ್ತಿರ ಇರುವವರು ಯಾರು? ಅಂದ್ರೆ ಇಲ್ಲಿ ಒಂದು ಸಂಖ್ಯೆಗಳ ಗುಂಪಿದೆ, ಅದು ಎಲ್ಲಿಂದ 35,000ದಿಂದ 75,000ದ ನಡುವೆ. ಅಂದ್ರೆ ಅದರ ಅರ್ಥ 35,000ದಿಂದ 75,000ದ ನಡುವಿನ ಇರ್ತಕ್ಕಂಥದ್ದು. ಅಂದ್ರೆ ನೋಡಿ, ಅತಿ ದೊಡ್ಡ ಸಂಖ್ಯೆ ಯಾವುದು? 74,999. ಅತಿ ಚಿಕ್ಕ ಸಂಖ್ಯೆ 35,001. ಅಂದ್ರೆ 35,001ರಿಂದ 74,999ರ ನಡುವೆ ಇರ್ತಕ್ಕಂಥ ಸಂಖ್ಯೆಗಳು ಅಂತ. ಅಂದ್ರೆ 35,001ರಿಂದ 74,999 ಅಲ್ಲಿನವರೆಗೂ ಇರ್ತಕ್ಕಂಥ ಬೆಸ ಸಂಖ್ಯೆಗಳು. ನೋಡಿ, 50,000ಕ್ಕೆ ಅಲ್ಲಿಗೆ ಅತಿ ದೊಡ್ಡ ಸಂಖ್ಯೆ 74,999, ಅತಿ ಚಿಕ್ಕ ಸಂಖ್ಯೆ 35,001. 50,000ದ ಆಸುಪಾಸು ಇರ್ತಕ್ಕಂಥವು 50,001 ಮತ್ತೆ 40,999, ಇವು 50,000ದ ಆಸುಪಾಸಿನಲ್ಲಿ ಇರ್ತಕ್ಕಂಥ ಸಂಖ್ಯೆಗಳು ಆಗಿವೆ. ನೋಡಿ, ಮುಂದಿನ ಪ್ರಶ್ನೆ ಏನಿದೆ, ಇದು ಒಂದು ರೀತಿ ಅಸ್ಯೂಮ್ ಮಾಡ್ಕೊಂತಕ್ಕಂಥ, ಒಂದು ವರ್ಷದಲ್ಲಿ ವಾರಾಂತ್ಯದ ರಜೆಗಳು, ಹಬ್ಬದ ರಜೆಗಳು ಮತ್ತು ಎಲ್ಲಾ ರೀತಿಯ ರಜೆಗಳು ಸೇರಿದಂತೆ ನೀವು ಪಡೆಯುವ ರಜಾ ದಿನಗಳ ಸಂಖ್ಯೆಯನ್ನು ಅಂದಾಜು ಮಾಡಿ ನಂತರ ನಿಖರವಾದ ರಜಾ ದಿನಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತೇಳಿ. ನಾವು ಈಗ ಒಂದು ವಾರದಲ್ಲಿ ವಾರಾಂತ್ಯದ ರಜೆಗಳು ಅಂದ್ರೆ ಭಾನುವಾರ ಇರುತ್ತೆ. ಸೊ ತಿಂಗಳಲ್ಲಿ ಎಷ್ಟು, ಆಮೇಲೆ ಒಂದು ವರ್ಷದಲ್ಲಿ ಎಷ್ಟಿದೆ ಅಂತೇಳಿ ಒಂದು ಅಂದಾಜು ಲೆಕ್ಕ ಮಾಡಿ, ಒಂದಿಷ್ಟು ಹಬ್ಬಗಳು ಬರ್ತವೆ, ಈ ರೀತಿ ಲೆಕ್ಕ ಮಾಡಿ ಕೊನೆಗೆ ನೀವು ಕ್ಯಾಲೆಂಡರ್ ತಗೊಂಡು ಕೌಂಟ್ ಮಾಡಬೇಕು.
ಸೊ ಇವೆಲ್ಲವೂ ಕೂಡ ಅಂದಾಜು ಮಾಡ್ತಕ್ಕ. ಐದನೇ ಲೆಕ್ಕನೂ ಕೂಡ ಅಷ್ಟೇ, ಒಂದು ತಂಬಿಗೆ, ಒಂದು ಬಕೆಟ್ ಮತ್ತು ಒಂದು ಓವರ್ ಟ್ಯಾಂಕ್ನಲ್ಲಿ ಇರ್ತಕ್ಕಂಥ ನೀರನ್ನು ಅಂದಾಜು ಮಾಡಿ. ನೋಡಿ, ಒಂದು ತಂಬಿಗೆ ಅಂದ್ರೆ ಸುಮಾರು 1ರಿಂದ 2 ಲೀಟರ್ ಇರುತ್ತೆ, ಒಂದು ಬಕೆಟ್ ಅಲ್ಲಿ 10ರಿಂದ 20 ಲೀಟರ್, ಓವರ್ ಟ್ಯಾಂಕ್ ಅಲ್ಲಿ 500ರಿಂದ 2000 ಲೀಟರ್ ಇರುತ್ತೆ. ಇದು ಆ ಪ್ರತಿಯೊಬ್ಬ ವಿದ್ಯಾರ್ಥಿ ಅವನದೇ ಆದಂಥ ರೀತಿಯಲ್ಲಿ ಲೆಕ್ಕವನ್ನು ಹಾಕ್ತಾನೆ. ಇವು ಅಂದ್ರೆ ಒಂದು ಅಂದಾಜು ಗಣನೆಯನ್ನ ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ, ಆರನೇ ಲೆಕ್ಕ, 5 ಅಂಕಿಯ ಒಂದು ಸಂಖ್ಯೆ ಮತ್ತು 3 ಅಂಕಿಯ ಎರಡು ಸಂಖ್ಯೆಗಳ ಮೊತ್ತ 18,670 ಆಗಬೇಕು. 5 ಅಂಕಿಯ ಒಂದು ಸಂಖ್ಯೆ ಆಮೇಲೆ 3 ಅಂಕಿಯ ಎರಡು ಸಂಖ್ಯೆ ತೆಗೆದುಕೊಂಡು ಅವುಗಳನ್ನು ಕೂಡಿದ್ರೆ 18,670 ಬರಬೇಕು. ನೋಡಿ, 5 ಅಂಕಿ ಒಂದು ಸಂಖ್ಯೆ 17,900 ತೆಗೆದುಕೊಂಡೆ, 3 ಅಂಕಿ ಒಂದು ಸಂಖ್ಯೆ 500 ತಾಂಡೆ, ಇನ್ನೊಂದನ್ನ 270 ತಾಂಡೆ, ಆ ಮೂರನ್ನು ಕೂಡಿದಾಗ 18,670 ಬರುತ್ತೆ. ಇವೆಲ್ಲವೂ ಕೂಡ ಪ್ರತಿ ವಿದ್ಯಾರ್ಥಿಗೂ ಕೂಡ ಎಲ್ಲರಿಗೂ ಕೂಡ ಇಷ್ಟೇ ಆನ್ಸರ್ ಬರುತ್ತೆ ಅಂತೇನಲ್ಲ. ಟೋಟಲ್ 18,670 ಇರಬೇಕು. ಇದು ಯಾವ್ದನ್ನಾರ ತಗೋಬಹುದು, ಇದನ್ನ ಯಾವ್ದಾರ ತಗೋಬಹುದು, ಇದನ್ನ ಯಾವ್ದನ್ನಾರ ತಗೋಬಹುದು, ತೆಗೆದುಕೊಳ್ಳಬಹುದು. 40 ವಿದ್ಯಾರ್ಥಿಗಳಿದ್ರೆ 40 ಥರದ ಸಂಖ್ಯೆಗಳೇ ಬಂದಿರ್ತವೆ. ಟೋಟಲ್ ಆನ್ಸರ್ ಇಷ್ಟು ಬರಬೇಕು ಅಂತೇಳಿ ನಾನು ಉದಾಹರಣೆಗೆ ಈ ತರ ಮಾಡಬಹುದು ಅಂತ. ಏಳನೇ ಲೆಕ್ಕ, 210 ಮತ್ತು 390 ನಡುವಿನ ಒಂದು ಸಂಖ್ಯೆಯನ್ನು ಆರಿಸಿಕೊಳ್ಳಿ. ಈ ಸಂಖ್ಯೆ ಮೊತ್ತವಾಗುವಂತೆ ವಿಭಾಗ 3.9ರಲ್ಲಿ, ಅಂದ್ರೆ ಹಿಂದೆ ಒಂದು ಇದೇ ಪಾಠದಲ್ಲಿ 3.9 ಅಭ್ಯಾಸದಲ್ಲಿ ಒಂದು ವಿನ್ಯಾಸಗಳನ್ನು ಕೊಟ್ಟರೆ ಆ ರೀತಿ ಯಾವ ರೀತಿ ಬೇಕಾದ್ರೂ ಮಾಡ್ಬೋದು. ನಾನು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು 210 ಮತ್ತು 390 ನಡುವಿನ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡಿದ್ದೇನೆ. ಯಾವುದು? 300 ಮಾಡಿದ್ದೇನೆ. ಅದನ್ನು ಒಂದು ಸಂಖ್ಯೆ ವಿನ್ಯಾಸದಲ್ಲಿ ಯಾವ ರೀತಿ ಬರೀಬಹುದು ಅಂದ್ರೆ 100 ಪ್ಲಸ್ 100 ಪ್ಲಸ್ 100 300 ಬರಿಬೋದು, 150 ಪ್ಲಸ್ 150 300 ಬರಿಬೋದು, 300 ಮೈನಸ್ 1 299, 10 ಪ್ಲಸ್ 20 ಪ್ಲಸ್ 30 ಪ್ಲಸ್ 40 ಪ್ಲಸ್ 50 60 ಪ್ಲಸ್ 90 is equal to 300. ಈ ರೀತಿ ಬೇರೆ ಬೇರೆ ವಿನ್ಯಾಸಗಳಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಬರಿಬೋದು ಅಂತ ಇದರ ಅರ್ಥ. ನೆಕ್ಸ್ಟು 8, ಪ್ರಶ್ನೆ ಸಂಖ್ಯೆ 8, ಅಧ್ಯಾಯ 1, ಕೋಷ್ಟಕ 1ರಿಂದ 2ರ ಘಾತಗಳ ಶ್ರೇಣಿಯನ್ನು ನೆನಪಿಸಿಕೊಳ್ಳಿ. ಈ ಶ್ರೇಣಿಯಲ್ಲಿನ ಎಲ್ಲ ಆರಂಭಿಕ ಸಂಖ್ಯೆಗಳ ಕೊಲಾಡ್ಜ್ ಊಹೆ ಏಕೆ ಸರಿಯಾಗಿದೆ? ಅಲ್ಲಿ ಒಂದನೇ ಪಾಠದಲ್ಲಿ ಒಂದು ಘಾತಗಳ ಕೋಷ್ಟಕ 1ರಲ್ಲಿ ಕೊಟ್ಟಾನೆ 2, 4, 8, 16, 32, 64 ಅಂದ್ರೆ ಇದು ಎರಡರ ಘಾತಗಳು, ಎರಡರ ಘಾತ 0, ಎರಡರ ಘಾತ 1, ಎರಡರ ಘಾತ 2, ಎರಡರ ಘಾತ 3, ಆ ಸಂಖ್ಯೆಯನ್ನ ಕೊಟ್ಟವನೇ. ಇದಕ್ಕೆ ಕೊಲಾಡ್ಜ್ ಊಹೆ, ಪ್ರತಿ ಆರಂಭಿಕ ಸಂಖ್ಯೆಗೂ ಕೂಡ ಕೊಲಾಡ್ಜ್ ಊಹೆ ಹೇಗೆ ಸರಿಯಾಗುತ್ತೆ, ಯಾವ ತರ ಅಂತ ಅಲ್ಲಿ ತೋರಿಸಿ ಅಂತೇಳಿ. ನಾವು ಕೊಲಾಡ್ಜ್ ಊಹೆ ಅಂದ್ರೆ ನಮಗೆ ಗೊತ್ತಿದೆ, ಸಮ ಸಂಖ್ಯೆ ಬಂದಾಗ 2ರಿಂದ ಭಾಗ ಮಾಡ್ತೀವಿ, ಬೆಸ ಸಂಖ್ಯೆ ಬಂದಾಗ 3ರಿಂದ ಗುಣಿಸಿ ಪ್ಲಸ್ 1 ಸೇರಿಸ್ತೀವಿ. ಇಲ್ಲಿ ನೋಡಿ, 2 ಡಿವೈಡೆಡ್ ಬೈ 2, 2 1 2, 1 ಬಂತು. 4ನ್ನು 2ರಿಂದ ಡಿವೈಡ್ ಮಾಡ್ತೀನಿ, 2 ಬರುತ್ತೆ. ಅದನ್ನು ಮತ್ತೆ 2ರಿಂದ ಡಿವೈಡ್ ಮಾಡ್ತೀನಿ, 1 ಬರುತ್ತೆ. ಅಂತಿಮವಾಗಿ 8ನ್ನ 2 4 8, 2 2 4, 2 1 2, 16 ಈಗ ಇಲ್ಲೇ ಇದೆ 16. 16ನ್ನ 2ರಿಂದ ಭಾಗ ಮಾಡಿದಾಗ 8 ಬಂತು. ಅದನ್ನು 2ರಿಂದ ಭಾಗ ಮಾಡ್ತೀನಿ 4 ಬಂತು. ಅದನ್ನು 2ರಿಂದ ಭಾಗ ಮಾಡ್ತೀನಿ 2 ಬಂತು. 2ನ್ನು 2ರಿಂದ ಭಾಗ ಮಾಡ್ತೀನಿ 1 ಬಂತು. 32, 2 16 32, 2 8 16, 2 4 8, 2 2 4, ಅಂತಿಮವಾಗಿ 1 ಬಂತು. 64, 32 2 64, 16 2 32, 8 2 16, 4 2 8, 2 1 2. ಅಂತಿಮವಾಗಿ ಇಲ್ಲಿ ಕೊಲಾಡ್ಜ್ ಊಹೆ ಅಂದ್ರೆ ಏನಪ್ಪಾ ತಮಗೆ ಗೊತ್ತಿದೆ, ಅಂತಿಮವಾಗಿ 1 ಬರುತ್ತೆ ಅಂತೇಳಿ. ಅಂದ್ರೆ ಸಮಸಂಖ್ಯೆಗಳು ಬಂದಾಗ 2ರಿಂದ ಭಾಗ ಮಾಡ್ತೀವಿ, ಬೆಸ ಸಂಖ್ಯೆ ಬಂದಾಗ 3ರಿಂದ ಗುಣಿಸಿ ಪ್ಲಸ್ 1 ಸೇರಿಸ್ತೀವಿ. ಈ ರೀತಿ ಅಭ್ಯಾಸ 1ರಲ್ಲಿ ಬರ್ತಕ್ಕಂಥ ಕೋಷ್ಟಕ 1ರ 2ರ ಘಾತಗಳಿಗೆ ಈ ಕೊಲಾಡ್ಜ್ ಊಹೆ ಸರಿಯಾಗಿ ಹೊಂದಾಣಿಕೆ ಆಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ 9. ಪ್ರಶ್ನೆ ಸಂಖ್ಯೆ 9, ಆರಂಭಿಕ ಸಂಖ್ಯೆ 100ಕ್ಕೆ ಕೊಲಾಡ್ಜ್ ಊಹೆ ಸರಿಯಾಗಿದೆಯೇ ಪರಿಶೀಲಿಸಿ. ನಮಗೆ ಗೊತ್ತಿದೆ ನೋಡಿ, ಈ 100ನ್ನ ತೆಗೆದುಕೊಂಡು ಕೊಲಾಡ್ಜ್ ಊಹೆ ಸರಿಯಾಗಿದೆ ಅಂತೇಳಿ ಚೆಕ್ ಮಾಡ್ತಾ ಹೋಗೋಣ. 100 ಅದೊಂದು ಸಮಸಂಖ್ಯೆ, 2ರಿಂದ ಭಾಗ ಮಾಡಿದೆ 50 ಬಂತು. 50 ಕೂಡ ಸಮಸಂಖ್ಯೆ, 2ರಿಂದ ಭಾಗ ಮಾಡಿದೆ 25 ಬಂತು. 25 ಬೆಸ ಸಂಖ್ಯೆ, ಹಾಗಾಗಿ ಅದನ್ನು 3ರಿಂದ ಗುಣಿಸ್ತೀನಿ, ಗುಣಿಸಿ ಪ್ಲಸ್ 1 ಸೇರಿಸ್ತೀನಿ. 25 3 75 ಪ್ಲಸ್ 1 ಕೂಡಿದ್ರೆ 76 ಬಂತು. 76 ಸಮಸಂಖ್ಯೆ, 2ರಿಂದ ಭಾಗ ಮಾಡ್ತೀನಿ, 2ರಿಂದ ಭಾಗ ಮಾಡಿದ್ರೆ 38 ಬಂತು. 38 ಕೂಡ ಸಮಸಂಖ್ಯೆ, ಅದನ್ನು 2ರಿಂದ ಭಾಗ ಮಾಡ್ತೀನಿ, 2 19 38, 19 ಬಂತು. 19 ಬೆಸ ಸಂಖ್ಯೆ, ಅದನ್ನು 3ರಿಂದ ಗುಣಿಸಿ ಪ್ಲಸ್ 1 ಸೇರಿಸ್ತೀನಿ. 19 2 38, 19 3 57 ಪ್ಲಸ್ 1 ಸೇರಿಸಿದೆ 58 ಆಯ್ತು. 58 ಸಮ ಸಂಖ್ಯೆ, ಅದನ್ನು 2ರಿಂದ ಭಾಗ ಮಾಡಿದ್ರೆ 29 ಬಂತು. 29 ಬೆಸ ಸಂಖ್ಯೆ, ಅದನ್ನು 3ರಿಂದ ಗುಣಿಸಿ ಪ್ಲಸ್ 1 ಸೇರಿಸಿದಾಗ 88 ಬಂತು. ಓಕೆನಾ? ಸೊ 88 ಏನಾಗುತ್ತೆ, ಸಮ ಸಂಖ್ಯೆ ಆಗುತ್ತೆ. ಅದನ್ನ 2ರಿಂದ ಭಾಗ ಮಾಡಿದಾಗ 44 ಬಂತು. 44 ಕೂಡ ಸಮ ಸಂಖ್ಯೆ, 44ನ್ನು 2ರಿಂದ ಭಾಗ ಮಾಡ್ತೀನಿ 22 ಬಂತು. 22 ಕೂಡ ಸಮ ಸಂಖ್ಯೆ, ಅದನ್ನು 2ರಿಂದ ಭಾಗ ಮಾಡ್ತೀನಿ 11 ಬಂತು. 11 ಬೆಸ ಸಂಖ್ಯೆ, 3ರಿಂದ ಗುಣಿಸ್ತೀನಿ, 11 3 33 ಪ್ಲಸ್ 1 34 ಬಂತು. 34 ಸಮ ಸಂಖ್ಯೆ, ಅದನ್ನು 2ರಿಂದ ಭಾಗ ಮಾಡ್ತೀನಿ, 2 17 34, 17 ಬಂತು. ನೆಕ್ಸ್ಟ್ 17 ಒಂದು ಬೆಸ ಸಂಖ್ಯೆ, 3ರಿಂದ ಗುಣಿಸ್ತೀನಿ, 17 3 51 ಪ್ಲಸ್ 1 52 ಆಯ್ತು. 52 ಸಮ ಸಂಖ್ಯೆ, 52ನ್ನು 2ರಿಂದ ಭಾಗ ಮಾಡಿದ್ರೆ 26 ಬಂತು. 26 ಒಂದು ಸಮ ಸಂಖ್ಯೆ, 2ರಿಂದ ಭಾಗ ಮಾಡ್ತೀನಿ 13 ಬಂತು. 13 ಒಂದು ಬೆಸ ಸಂಖ್ಯೆ, 3ರಿಂದ ಗುಣಿಸಿ 1 ಸೇರಿಸ್ತೀನಿ, 13 3 39, 1 40 ಬಂತು. 40 ಸಮ ಸಂಖ್ಯೆ, 2ರಿಂದ ಭಾಗ ಮಾಡ್ತೀನಿ 20 ಬಂತು. 20 ಸಮ ಸಂಖ್ಯೆ, 2ರಿಂದ ಭಾಗ ಮಾಡ್ತೀನಿ 10 ಬಂತು. 10 ಸಮ ಸಂಖ್ಯೆ, 2ರಿಂದ ಭಾಗ ಮಾಡ್ತೀನಿ 5 ಬಂತು. 5 ಒಂದು ಬೆಸ ಸಂಖ್ಯೆ ಆಗುತ್ತೆ.
5 ಬೆಸ ಸಂಖ್ಯೆ ಆಗುತ್ತೆ. 5ನ್ನು 5 3 15 ಪ್ಲಸ್ 1 16 ಆಯ್ತು. 16 ಸಮ ಸಂಖ್ಯೆ, 2ರಿಂದ ಭಾಗ ಮಾಡ್ತೀನಿ 8 ಬಂತು. 8 ಸಮ ಸಂಖ್ಯೆ 2ರಿಂದ ಭಾಗ ಮಾಡ್ತೀನಿ 4 ಬಂತು. 4 ಸಮ ಸಂಖ್ಯೆ 2ರಿಂದ ಭಾಗ ಮಾಡ್ತೀನಿ 2 ಬಂತು. 2 ಒಂದು ಸಮ ಸಂಖ್ಯೆ 2ರಿಂದ ಭಾಗ ಮಾಡ್ತೀನಿ 1 ಬಂತು. ಕೊನೆಯಲ್ಲಿ 1ನ್ನು ತಲುಪುತ್ತದೆ. ಆದ್ದರಿಂದ ಆರಂಭಿಕ ಸಂಖ್ಯೆ 100ಕ್ಕೆ ಕೊಲಾಡ್ಜ್ ಊಹೆಯು ಸರಿಯಾಗಿದೆ. ಕೊಲಾಡ್ಜ್ ಊಹೆಯು ಸರಿ ಆಗಿದೆ. ಇದಿಷ್ಟು ಮಾಹಿತಿ ಸಂಖ್ಯೆಗಳ ಆಟ, ಸಂಖ್ಯಾ ಆಟ ಪಾಠಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಡಿಯೋಸ್ಗಳನ್ನು ಕೂಡ ಮಾಡಿದ್ದೇನೆ. ಆತ್ಮೀಯರೇ, ನಮ್ಮ ಈ ಎಲ್ಲ ವಿಡಿಯೋಗಳನ್ನು ನೋಡಿದ ನಂತರ ತಮ್ಮ ಅಭಿಪ್ರಾಯ ಏನು ಅಂತಕ್ಕಂಥದ್ದನ್ನ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.